ಮೊಬೈಲು ಸುರೇಶ.
ಯಾವ ಸುರೇಶಮ್ಮ?
ಆ ಮೊಬೈಲ್ ಅಂಗಡಿ.
ಹಾಂ, ಏನು ದುಡ್ಡು ಕೊಡ್ಬೇಕಾ ನಿಮಗೆ?
1000 ರೂಪಾಯಿ.
ಯಾಕೆ ಅವ್ನಿಗೆ ಅವನ ಕೈಲೇ ಕೊಟ್ಟಿರಿ ನೀವು?
ನಾನು ಮೊಬೈಲ್ ತಂದು ಕೊಡ್ತೀನಿ ಅಂತ ಕೊಟ್ಟ.
ಅಯ್ಯೋ.
ಕೊಡ್ತೀನಿ ಅಂತಂದ ಅದು.
ಬೇಡಮ್ಮ, ಬೇಡಮ್ಮ, ಅಳ್ಬೇಡ, ಅಳ್ಬೇಡ ಇರು. ಈಗ ಅವ್ನು ಕೊಟ್ರೆ ಕೊಡ್ಲಿ, ಕೊಡ್ದವ್ರು ನಾವು ಕೊಡ್ತೀವಮ್ಮ.
ಹಾಂ ಹಾಂ
ಕೊಡ್ತೀವಿ, ಏನು ಹೆದರ್ಕೋಬೇಡ. ನೀನು ಎಲ್ಲಿ 1000 ರೂಪಾಯಿ ಸಂಪಾದನೆ ಮಾಡ್ತೀಯ?
ನೋಡಿ ಹೇಗೆ ಮಾಡ್ತಾರೆ.
ಏನೋ ಅವ್ನು ಗೊತ್ತಾಗಲ್ವ ಅವನಿಗೆ? ಒಲಿ ಒಬ್ಬ ಒಬ್ಬ ಬಜ್ಜಿ ತಾವು ಮುದುಕಿ ತಾವು, 84 ವರ್ಷ ಆಗಿದೆ ವಯಸ್ಸು. ಈ ವಯಸ್ಸಲ್ಲಿ ಅವನಿಗೆ ಮಾನ ಮರ್ಯಾದೆ ಬೇಡವಾ ಏನು?
ನಾಳೆ ನಂಬರ್ ಕೊಡ್ತೀನಿ.
ಹಾಂ.
ಇದು ನಾಳೆ
ಹಾಂ, ಸರಿ ಆಯ್ತು. ನಿನ್ಗೇನು ಗೊತ್ತಾ, ಅಲ್ಲಿ ಬಂದು ತಿಂಡಿ ತಿನ್ನು.
ಬೇಡಪ್ಪ, ತಿಂಡಿ ಆಯ್ತು.
ತಿಂಡಿ ಆಯ್ತಾ?
ರೊಟ್ಟಿ ಮಾಡಿದೆವು.
ನೀನು ಆರಾಮಾಗಿ, ಏನು ಗೊತ್ತಾ, ನೀನು ಆ ದುಡ್ಡ ನೀನು ಏನೋ ಕೊಡ್ನಿ, ಅವ್ನು ತೋರಿಸು. ಕೊಡ್ಲಿಲ್ಲ ಅಂತ ನಾವು ಕೊಟ್ಟು ಉಸ್ಲು ಮಾಡ್ತೀವಿ, ಇಲ್ಲ ಅಂತ ನಾವು ಕೊಡ್ತೀವಿ. ಪೊಲೀಸ್ ಬೇಡ, ಪೊಲೀಸ್ ಗಿಲೀಸ್ ಏನು ಬೇಡ. ಅವನು ತಿನ್ಕೊಂಡು ಅವ್ನು ಹೋಗ್ಲಿ ಅವನು, ಆಯ್ತಾ? ಹಾಂ, ಈಗ ನೀನು ಈಗ ಹೋಗಿ, ಈಗ ಹೋಗು, ಆಯ್ತು. ನೀನು ಅಲ್ಲಿ ಕರ್ಕೊಂಬಂದಿದ್ದೀವಿ, ಮನೆಗೆ ಹೋಗು, ಸರಿನಾ?
ಮನೆಗೆಲ್ಲ.
ಹಾಂ.
ನಾನು ಇದಕ್ಕೆ ಹೋಗ್ಬೇಕು, ಗಾಂಧಿ ಬಜಾರು.
ಗಾಂಧಿ ಬಜಾರ್, ಆಯ್ತು, ಕರ್ಕೊಂಡು ಹೋಯ್ತೀವಿ, ಸರಿನಾ?
ರಾಮ ಟ್ರೇಡರ್ಸು.
ಆಯ್ತಮ್ಮ.
ಅಲ್ಲಿಗೆ ಕಡಲೆಕಾಯಿ ಎಣ್ಣೆ, ಒಂದು ಹಸಿಮೆಣಸು ಬಿಡಬೇಕು.
ಯಾರು ಯಾರು ಒಬ್ಳೇನ ಮನೇಲಿ ಇರೋದು ನೀವು?
ಇಲ್ಲ, ಇನ್ನೊಬ್ರು ಇದ್ದಾರೆ, ನಮ್ಮ ಮಕ್ಕಳ ಬಾಡಿಗೆ.
ಇರ್ಲಿ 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 ಇರ್ಲಿ.
ಅವರು ಪುಟ್ಟ ಹಾಕಿದ್ದಾರೆ.
ಜನ ನೋಡ್ಕೊತಾರ? ಜನ ನೋಡ್ಕೊತಾರ?
ಹಾಂ, ಚೆನ್ನಾಗಿ ಅವರೇ ಮಾಡಿದ್ರು.
ಆಯ್ತು, ನಾವೇ ನಿನ್ಗೆ ಮೊಬೈಲ್ ಇಸ್ಕೊಡ್ತೀವಿ, ಏನು ಕೇಳಬೇಡ, ಬಿಟ್ಟಾಕಮ್ಮ. ಆಯ್ತಮ್ಮ. ಹಾ, ಏನು ಹೆದರ್ಕೋಬೇಡ, ಹೋಗು, ಸರಿನಾ?
ಅಲ್ಲ, ನನಗೆ ರಾಮ ಟ್ರೇಡರ್ಸ್ ಅಂತ ಬಿಟ್ಬಿಡಿ.
ಆಯ್ತಮ್ಮ, ಬಿಟ್ಟು ಕೊಡ್ತೀನಿ.
ಕೊಡ್ತೀರಾ? ಕಡಲೆಕಾಯಿ.
ಬಿಟ್ಟು ಕೊಡ್ತೀನಿ, ಆಯ್ತಮ್ಮ, ತಗೊಡ್ತೀನಿ.
ಕಡಲೆಕಾಯಿ ಎಣ್ಣೆ, ಆಮೇಲೆ ಹಸಿಮೆಣಸು ಪುಡಿ.
ಕಡ್ಲೆಕಾಯಿನೂ ತಗೊಡ್ತೀನಿ. ಆಯ್ತು, ತಗೊಡ್ತೀನಿ ಅಮ್ಮ, ಆಯ್ತಮ್ಮ.
ಉಪ್ಪು.
ಆಯ್ತಮ್ಮ, ಹಾ, ಅಚ್ಚುಕಟ್ಟಾಗಿ ಹೋಗಿ ಊಟ ಮಾಡು ತಗೊಂಡೋಗಿ.
ಹಾಂ.
ಆಯ್ತಮ್ಮ, ನಮಸ್ಕಾರಮ್ಮ, ನಮಸ್ಕಾರ, ನಮಸ್ಕಾರ, ನಮಸ್ಕಾರ.